ಎಸ್,
ಕೊಡಿ. ಹಾ, ಹೌದಾ? ಫ್ರೇಮಿಂಗ್ ನೋಡ್ಲಿಲ್ಲ ನಾನು, ಧನ್ಯ ಅವ್ರು ಹೇಳಿದ್ಮೇಲೆ ಗೊತ್ತಾಯ್ತು ಇವಾಗ.
ಮೋಕ್ಷ ಸರ್ ಹೇಳಿದ್ದು ಸೆಂಟರ್ ನಿಂತ್ಕೋ ಅಂತ.
ಆಯ್ತು, ಆಕ್ಚುಲಿ ಇದನ್ನೇ ಇಟ್ಕೊಂಡು ಆಂಕರಿಂಗ್ ಮಾಡ್ಬೇಕಾಗಿತ್ತು. ಈ ಹಾಡಿಗೆ ಕರೆಕ್ಟ್ ಆಗಿ ಸೂಟ್ ಆಗುತ್ತೆ. ಇದು ಒಂಥರ ಲೋಗೋ ತರ, ಎಲ್ಲ ಹೆಣ್ಮಕ್ಳು ಫೇವ್ರೆಟ್ ಇದು. ಇದನ್ನ ನೀವು ತಿರ್ಗಿಸ್ಬೇಕು ಇವಾಗ. Okay, over to you master.
Definitely.
Mic ಇಟ್ಕೊಂತೀನಿ, help ಮಾಡ್ತೀನಿ ನಾನು. ರೆಡಿ? ಅವ್ರು ಅವ್ರು ಟ್ರೈ ಮಾಡ್ತಾರಾ? ಹಾ, ಬೆಂಡ್ ಆಗಿದೆ ನೋಡಿ. ಇದು ನಾನ್ ಕೊಟ್ಟಿರೋದು ಸರ್, ಅವ್ರದ್ದಲ್ಲ. ಏ ಒಂದ್ ನಿಮಿಷ, ಅದು ಬೆಂಡ್ ಆಗಿದೆ ಅಂತ ಎಲ್ಲಿ? ಸ್ಟ್ರೈಟ್ ಆಗಿದೆ ಸರ್. ಇಲ್ಲ ಸರ್, ಬೆಂಡ್ ಆಗಿಲ್ಲ ಸರ್. ಇನ್ನೊಂದು ಕೊಡಿ, ಇನ್ನೊಂದು ಪ್ರಾಬ್ಲಮ್ ಕಷ್ಟದ್ ಕೊಡೋಣ. ಒಂದ್ ನಿಮಿಷ, ಬೆಂಡ್ ಆಗಿರೋದು ಬೆಂಡ್ ಆಗಿಲ್ಲ ಇದು. ತಗೊಳ್ಳಿ, ಇದು ಕೊಡಿ. ಅದೊಂದು ಚಿಕ್ಕ ಸೌಟಿತ್ತಲ್ಲ, ಅದ್ ಕೊಡಿ ನನಗೆ
ನೋಡಿ, ಇದು ಗ್ಯಾಸ್ ಲೈಟ್.
ಮಾಸ್ಟರ್. ಅದ್ ಹೆಂಗೆ ಮಾಸ್ಟರ್ ಹಿಂಗ್ ಇಟ್ಕೊಂಡು? ಗ್ರಿಪ್ ಇದೆ. ಇದು ಚಿಕ್ಕ ಸೌಟು. ಐ ಓ ಕೊಡಿ, ನಾನ್ ಟ್ರೈ ಮಾಡ್ಲಾ?
ಎಲ್ಲಾರು ಮಾಡಿದ್ರು ಬರುತ್ತೆ ಅದು.
ಖಂಡಿತ ಆಗುತ್ತೆ, ಮಾಡಿ, ಟ್ರೈ ಮಾಡಿ, ಪ್ರಯತ್ನ ಪಟ್ಟರೆ ಖಂಡಿತ ಆಗುತ್ತೆ.
ಒಂದು ಟೂ ಮಿನಿಟ್ಸ್ ಟ್ರೈ ಮಾಡಿ
ಮರಿ ಮುಖ ತೆಕ್ಕೋತೀನಿ ನಾನು.
ಕೊಡಿ. ಹಾ, ಮಾಡಿ.
ಬರ್ತಾ ಇಲ್ಲ. ಇದು ಹೋಗ ಆಮೇಲೆ ಮೋಕ್ಷ ಸರಿಗೆ ಬಿಟ್ಬಿಟ್ರೆ ಕಷ್ಟ.
Yes yes
ಈ ಫಿಲಂ ನೋಡಿದ್ಮೇಲೆ ಎಲ್ಲಾ ಮನೇಲಿ ಹೆಣ್ಮಕ್ಳು ಮಾಡ್ತಾರೆ ಅನ್ಸುತ್ತೆ.
yes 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 ನೋಡಿ, ವೆರಿ ಗುಡ್.
ಗ್ರಿಪ್ ಇದೆ,
ಅಂದ್ರೆ ಎಲ್ಲಾ ಸಾಂಗಲ್ಲೂ ನಾವು ಒಂದೊಂದು ಪ್ರಾಪ್ಸ್ ಯೂಸ್ ಮಾಡ್ತೀವಿ.
ಪ್ರಾಕ್ಟೀಸ್ ಮಾಡ.
ಯೂಶಲಿ ಡೈರೆಕ್ಟರ್ ನಾವು ಡಿಸ್ಕಸ್ ಮಾಡ್ತಾ ಇರ್ತೀವಿ.
ಹಾ,
ಬಟ್ ಈ ಸಾಂಗ್ ಕೊಟ್ಟಾಗ್ಲೇ ನನಗೆ ಒಂದು ಟಾಸ್ಕ್ ಅನ್ಸ್ತು, ಒಂದು ಏನಿದ್ ಚಾಲೆಂಜಿಂಗ್ ಈ ಸಾಂಗು. ಸಾಂಗಲ್ಲೇ ಬಾಣ್ಲಿ, ಸೌಟು ಈ ತರದ್ದೆಲ್ಲ ಇದೆ. ಆಮೇಲೆ ಇದು ನಿಮ್ಗೆ ಏನಿದ್ರು ಇವಾಗ ನಿಮ್ಗೆ ಲಿರಿಕಲ್ ವಿಡಿಯೋ ತೋರಿಸಿರೋ ಸುಮ್ನೆನೆ ಅಷ್ಟೇ. ಬಾಣ್ಲಿ ಎಲ್ಲ ತಿರುಗಿಸಿದ್ದಾರೆ,
ನಮ್ ವಿಕ್ಕಿ ಬಾಣ್ಲಿ.
ಬಾಣ್ಲಿ ತಿರುಗಿಸಿದ್ದಾರೆ, ಲೈಟ್ರು, ಗ್ಯಾಸ್ ಲೈಟ್ ತಿರುಗಿಸಿದ್ದಾರೆ.
ಆದ್ರೆ ಯಾವ ಹೆಣ್ಮಕ್ಳು ಚಪಾತಿ ಹಿಟ್ನ ಹಂಗ್ ಕಲಿಸ್ತಾರೆ ಅಂತ ಗೊತ್ತಾಗ್ಲಿಲ್ಲ ನನಗೆ.
ಅದು
ಫ್ರಸ್ಟ್ರೇಷನ್ ತೋರಿಸ್ದಂಗಿತ್ತು ಅದು ಹಿಟ್ಟಿನ ಮೇಲೆ.
ಅದೇನಂದ್ರೆ ರೆಗ್ಯುಲರ್ ಆಗಿ ಹಿಟ್ಟು ಕಲ್ಸೋದಿದೆಯಲ್ಲ, ಅದ್ ಬೋರಿಂಗ್ ಅವ್ರಿಗೆ. ಓಕೆನಾ? ಮಿಲಿಟರಿ ಮ್ಯಾನ್ ಅಲ್ವಾ, ವಿತ್ ಬಾಕ್ಸಿಂಗು ಗೋಧಿ ಹಿಟ್ಟು ಕಲ್ಸೋದು ಎರಡು ಮಿಕ್ಸ್ ಮಾಡಿ ಮಾಡಿದ್ದಾರೆ.
ಓಕೆ, ಹಂಗೆಲ್ಲ ವಿಷಯ. ಈಗ ನೀವ್ ಯಾರನ್ನಾರು ಕರಿತೀರಾ ಇದನ್ನ ಟ್ರೈ ಮಾಡೋದಕ್ಕೆ?
ಹೌದು. ಆ ನಮ್ಮ ಅಣ್ಣ ಬನ್ನಿ ಅಣ್ಣ, ಅಣ್ಣ ಬನ್ನಿ ಅಣ್ಣ.
ಅನೂಪ್ ಸರ್ ಈಗ ಅನೂಪ್ ಸರ್ ಈಗ ಅಷ್ಟೇ ಬನ್ನಿ, ಅನೂಪ್ ಸರ್ನೇ ಕರೆದು ಬಿಡೋಣ.
ಅನು ಸರ್ ಬಂದ್ರು,
ಮ್ಯೂಸಿಕ್ ಸಕ್ಕದಾಗಿ ಮಾಡಿದ್ದಾರೆ. ಹಂಗೆ ಹಂಗೆ ಸ್ಟೇಜ್ ಮೇಲೆ ನಾ ವೇಟ್ ಮಾಡ್ತಿದ್ದೆ ಯಾರನ್ನ ಕರೆಯೋದು ಅಂತ.
ಮ್ಯೂಸಿಕ್ ಡೈರೆಕ್ಟ್ರೇ ಬಂದ್ರು,
ಸೌಟ್ ಕೊಡಿ ಅನೂಪ್ ಸರಿಗೆ ಸೌಟು. ಏನಕ್ಕೆ ಅದೇನೋ ಹಾಡಲ್ಲ ಅವರು ತಿರುಗಿಸಿದ್ದಾರೆ ಸರ್. ಹಾ, ಹಂಗ ನೀವ್ ಒಂದ್ಸಲ ತಿರುಗಿಸಿ ಸರ್.
ಏ ನಂಗ್ ಬರಲ್ಲ, ಸೌಟ್ ಇಟ್ಕೊಳ್ತೀವಿ ಅಷ್ಟೇ. ಹಲೋ ಹಲೋ, ಹಾ ಕೇಳ್ತೆ. ಏ ವಿಕ್ಕಿ ಅವ್ರನ್ನ ಕರಿಬೇಕು
ಬರ್ತಾರೆ.
ಸುಮ್ನೆ ನಾನು.
ನಿಮ್ದು ಬೈಟ್ಸ್ ನೋಡಿದ್ವಿ, ತುಂಬಾ ಚೆನ್ನಾಗಿದೆ, ಒಳ್ಳೆ ಸಾಂಗು. ನಾನ್
ಅದೇನಾ?
Vicky sir double entry.
Hello hello, ಅಂದ್ರೆ ನಾನ್ ಇಷ್ಟೊತ್ತು ಸಾಂಗ್ ಮ್ಯೂಸಿಕ್ ಮಾಡಿರೋರು ಬರ್ದಿರೋರು ಇಬ್ರು ಕಾರ್ಯಕ್ರಮಕ್ಕೆ ಕಾರಣಾಂತರಗಳಿಂದ ಬರ್ತಾ ಇಲ್ಲ, ಅದಕ್ಕೆ ಅವ್ರು ಬೈಟ್ ನೋಡೋಣ ಅಂದ್ರೆ ನೀವ್ ಹಿಂಗೆ ಸುಮ್ನೆ ನಾರ್ಮಲ್ ಆಗಿ ನಡ್ಕೊ ಬರ್ತಾ ಇದ್ದಾರೆ.
ಅದು ಅವ್ರ ವಿಕ್ಕಿ ಅವ್ರಿಗೆ ಒಂದು ಸರ್ಪ್ರೈಸ್ ಇರ್ಲಿ ಅನ್ಬಿಟ್ಟು.
ಅಲ್ಲ, ಟೂ ಪಾಯಿಂಟ್ ಓ ವರ್ಷನ್ ಅಲ್ವಾ ಮೇಡಮ್? ನೀವೇ?
ಬನ್ನಿ.
ಓ ಬನ್ನಿ ಮೇಡಮ್, ಅವ್ರ ಕೈಯಲ್ಲಿ.
ಈಗ ಈಗ ಅವ್ರ ಕೈಯಲ್ಲಿ ಅಡಿಗೆ ಮಾಡ್ಸೋದಲ್ಲ.
ಹಾ, ಇಲ್ಲಿ ಬನ್ನಿ ಮೇಡಮ್ ಮಧ್ಯ. ಹಾ sir, first Anoop sir.
ಹಾ ಹೇಳಿ ಮೇಡಮ್.
Anoop Seelin two point O ಅನ್ನೋದ್ರ ಬಗ್ಗೆ ನಾವು ಸೌಂಡ್ಸ್ ಆಫ್ ಕಾಲಪತ್ತರಲ್ಲಿ ಮಾತಾಡಿದ್ವಿ. ಈಗ ಈ ಲಿರಿಕಲ್ ವಿಡಿಯೋ ಸಾಂಗ್ ನೋಡಿದಾಗ ನಮ್ಗೆ ಅದು ಐಡಿಯಾ ಸಿಗ್ತಾ ಇದೆ, ಕನ್ಫರ್ಮ್ ಆಗ್ತಾ ಇದೆ ಟೂ ಪಾಯಿಂಟ್ ಓ ವರ್ಷನ್ ಅಂತ.
ಅದೆಲ್ಲ ವಿಕ್ಕಿ ಅವ್ರದ್ದು ಐಡಿಯಾ, ಅವ್ರನ್ನ ಫಾಲೋ ಮಾಡಿದ್ದೀನಿ ಅಷ್ಟೇ. ಯೂಶಲಿ ಏನಾಗುತ್ತೆ, ನಾವು ಮ್ಯೂಸಿಕ್ ಮಾಡ್ಬೇಕಾದ್ರೆ ಕಂಪೋಸಿಂಗ್ ಸೆಷನ್ ಅಲ್ಲೆಲ್ಲ ಅಂದ್ರೆ ಮೊದ್ಲು ಡೈರೆಕ್ಟರ್ನು ನಮ್ ಜೊತೆ ಟ್ರಾವೆಲ್ ಮಾಡೋರು. ಇವಾಗ ಹೆಂಗಾಗುತ್ತೆ ಅಂದ್ರೆ ನಾವು ಟ್ಯೂನ್ ಎಲ್ಲ ರೆಡಿ ಮಾಡಿದ್ಮೇಲೆ ಅವ್ರು ಬಂದ್ ಕೇಳ್ತಾರೆ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತಾರೆ. ಬಟ್ ಈ ಸಿನಿಮಾದಲ್ಲಿ ಏನಾಗಿದೆ ಅಂದ್ರೆ, ಅವರು ನಾನು ಫಸ್ಟ್ ಒಂದ್ ಏನೋ ಒಂದ್ ನೋಟ್ ನಾನು ಅಥವಾ ಸಾ ಪಾ ಎಲ್ ಅವ್ರ ಪಕ್ಕದಲ್ಲೇ ಇದ್ದಾರೆ. ಒಂದು ಈ ಈ ಸಿನಿಮಾದಲ್ಲಿ ಒಂದ್ ಬೆಲ್ ಹಾಕಿದೀನಿ ಅಂದ್ರೂ ಅವ್ರ ಪಕ್ಕದಲ್ಲೇ ಕೂತು ಇಲ್ಲ ನನ್ಗೆ ಇದ್ ಬೇಕು ಬೇಡ, ಒಂದೊಂದು ಟೋನ್ ಕೂಡ ಅವ್ರದ್ದೇ ಸೆಲೆಕ್ಷನ್ ಇದ್ರಲ್ಲಿ ವಿಕ್ಕಿ ಅಂದ್ರೆ ಅವ್ರ ಮ್ಯೂಸಿಕ್ ಟೇಸ್ಟ್ ಆ ತರ ಇದೆ. ಒಂದೊಂದು all credit goes to Vicky Varun.
All credit goes to ಅಂತ.
ಇದು ಇನ್ನೊಂದು ಸೀಕ್ರೆಟ್ ಇದೆ, ನಾನು ಕೊರಿಯೋಗ್ರಾಫ್ ಮಾಡ್ಬೇಕಾದ್ರೆ ಅನ್ಕೊಂಡಿದ್ದು.
ಒಂದ್ ನಿಮಿಷ ಅಮ್ಮ, ಎಲ್ರಿಗೂ ಧನ್ಯವಾದಗಳು. Thank you so much. ನಿಮ್ಗಳ ಕೈಲಿ ಹಾಡು ಲಾಂಚ್ ಮಾಡ್ಸಿರೋದು ಒಂಥರ ವಿಶೇಷವಾದ ಕಳೆ ಬಂದಿದೆ ಹಾಡಿಗೆ. Thank you.
Thank you thank you thank you.
ನೀವು ಸ್ವಲ್ಪ ಮುಂದೆ ಬನ್ನಿ ಸರ್, ಲೈಟ್ ತಗೊಳ್ಳಿ ಸರ್. ಓಕೆ,
ಎಲ್ಲರೂ ನೋಡಬೇಕು. ಸಾಂಗ್ ಯಾವ್ದಾರ ಇದ್ದಂತ ಎಲ್ಲರೂ ಶೇರ್ ಮಾಡಿ, ಚೆನ್ನಾಗಿ ನೋಡಿ,
ಚೆನ್ನಾಗಿದೆ ಸರ್ ಫ್ರೇಮಿಂಗ್, ಸೌಟ್ ಇಟ್ಕೊಂಡು ಹೇಳ್ತಾ ಇರೋದು.
ಹೌದಲ್ವಾ? ಸುರೇಶ್ ಅಣ್ಣ ಇಟ್ಕೊಳ್ಳಿ ನೀವು ಹೆಂಗಾರೆ ಹೇಳಿ ಮೇಡಮ್.
ಇರ್ಲಿ, ಚೆನ್ನಾಗಿದೆ. ಹಾ
ತುಂಬಾ ಚೆನ್ನಾಗಿದೆ. ಹದಿಮೂರಕ್ಕೆ ಸೆಪ್ಟೆಂಬರ್ ಹದಿಮೂರಕ್ಕೆ ನಮ್ಮ ಕಾಲಾಪತ್ಥರ್ ಸಿನಿಮಾ ರಿಲೀಸ್ ಆಗ್ತಿದೆ.
ಹಾ
ದಯಮಾಡಿ ಎಲ್ಲ ನೋಡಬೇಕು. ಹಾಗೂ ನಮ್ಮ ಮಾಧ್ಯಮ ಮಿತ್ರರು ಮಿತ್ರರು ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಬೇಕು. ನೀವು ಹಿಂದಿಂದನೂ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದೀರಾ, ಮುಂದೆನೂ ಇದೇ ರೀತಿ ನೀವು ಸಪೋರ್ಟ್ ಮಾಡೇ ಮಾಡ್ಬೇಕು ನಮಗೆ. ಖಂಡಿತವಾಗೂ ನಿಮಗೆ ಒಂದು thanks ಹೇಳಕ್ ಇಷ್ಟಪಡ್ತೀನಿ.
ಸೂಪರ್. ಸುರೇಶ್ ಸರ್,
ಜಾಸ್ತಿ ಮಾತಾಡ್ತೀನಿ ಅಲ್ವಾ ಈಗ?
ಇಲ್ಲ ಸರ್, ನಿಮ್ಗೆ ಏನಾರು ಹೇಳಕ್ಕಿದ್ರೆ ಮಾತಾಡ್ಬೋದು.
ಅಲ್ಲ, ಇದು ಸೌಟ್ ಹಿಡ್ಕೊಂಡ್ ಮೇಲೆ ಒಂದ್ ಸ್ವಲ್ಪ ಶಕ್ತಿ ಬಂದಿದೆ.
ಶೇಕ್ ಆಗ್ತಿದೆ, ಶೆಕೆ ಬರ್ತಿದ್ಯಾ?
ಮೈಕ್ ಇಲ್ಲ ಇಲ್ಲ ಮೈಕ್ ಹಿಡ್ಕೊಂಡು ಸ್ವಲ್ಪ ಮಾತು ಕಮ್ಮಿ ಆಗ್ಬಿಡ್ತಾವ ನಮ್ಗೆ.
ಹಂಗೆ.
ಹ್ಮ್.
ಹ್ಮ್
ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕರಿಸುತ್ತಾ, ಇದೇ ಮುಂದಿನ ತಿಂಗಳ ಹದಿಮೂರನೇ ತಾರೀಕು ನಮ್ಮ kalapatthar cinema all over Karnataka ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಖಂಡಿತ ಇದೇ ತರ ನಿಮ್ ಸಪೋರ್ಟು ಸಹಕಾರ ನಮ್ಗೆ ಇರ್ಲಿ ಅಂತ ಹೇಳ್ಕೊತೀನಿ. ಆದ್ರೆ ಕನ್ನಡ ಎಲ್ಲ ಜನತೆನೂ ನಮ್ಮ ಕಾಲಾಪತ್ಥರ್ ಸಿನಿಮಾನ ಆಶೀರ್ವಾದ ಆಶೀರ್ವಾದ ಮಾಡಬೇಕು ಅಂತ ಎಲ್ಲರೂ ಕೇಳ್ಕೊತಾ ಇದ್ದೀನಿ.
ಸೂಪರ್. ಒಂದು ಹಂಗೆ ಒಂದ್ ಚಂದದ, ಓ ಸರ್, ನನಗೆ ಗೊತ್ತಾಯ್ತು ಇವ್ರ ಮನೆಗೆ.